ಕೋಲಾರ ಜನಪ್ರಿಯ ಶಾಸಕರಾದಂತಹ ಕೊತ್ತೂರು ಮಂಜಣ್ಣನವರೇ ನಿಮ್ಗೆ ಅಷ್ಟು ಕೋಪ ಬರ್ತದೆ ಯಾರಾದರೂ ಕರೆ ಮಾಡಿ ಕರೆ ಹಣ ನಾನು ಕರೆ ಸ್ವೀಕರಿಸಿಲ್ಲ ಸಮಸ್ಯೆ ಹೇಳ್ಬೇಕಂದ್ರೆ ಹೌದು ನಾನು ಸ್ವೀಕರಿಸಲ್ಲ ಅಂತ ಹೇಳ್ತೀರಾ ಮತ್ತೊಂದೆಡೆ ಸಮಸ್ಯೆಗಳ ಬಗ್ಗೆ ಬಂದಂಥ ನಿನ್ನೆ ಬಂದಂತಹ ಪದವಿ ಶಿಕ್ಷಣ ಸಮಸ್ಯೆಯ ಸಚಿವರಾದಂತಹ ಡಾಕ್ಟರ್ ಸುಧಾಕರ್ ಅವರಿಗೆ ವುಮೆನ್ಸ್ ಕಾಲೇಜಿನಲ್ಲ ಆ ಒಂದು ಅವ್ಯವಸ್ಥೆ ಬಗ್ಗೆ ಹಣ ಬೋರ್ವೆಲ್ ಇದೆ ನಮ್ಮ ಬಾತ್ರೂಮ್ಗಳಲ್ಲಿ ನೀರು ಬರ್ತಾ ಇಲ್ಲ ಅಂಥೇಳಿ ಆ ಒಂದು ಅಲ್ಲಿನ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಆ ಒಂದು ಸಚಿವರ ಗಮನಕ್ಕೆ ತಂದಾಗ ನೀವು ನೇರವಾಗಿ ಸಚಿವರ ಮುಂದೆನೇ ಆ ಒಂದು ಪ್ರಿನ್ಸಿಪಲ್ಗೆ ಅಂದರೆ ಅವರು ಗೌರವಯುತವಾದ ಸ್ಥಾನದಲ್ಲಿದ್ದರೂ ಸಹ ಅವ್ರಿಗೆ ಕಿತ್ತೋಗ್ತದೆ ಕಿತ್ತಾಗ್ತೀನಿ ಅಂಥೇಳಿ ಯಾವ ಭಾಷೆ ಉಪಯೋಗಿಸ್ತಾ ಇದ್ದೀರಾ ನೀವು ಹಳ್ಳಿ ಭಾಷೆ ಉಪಯೋಗಿಸ್ತಾ ಇದ್ದೀರಾ ಇಲ್ಲ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಈ ಸಂವಿಧಾನದ ಅಡಿಯಲ್ಲಿ ತಾವು ಶಾಸಕರಾಗಿ ಮತ ಬಾಂಧವರ ಒಂದು ವಿಶ್ವಾಸಗೊಳಿಸಿ ಶಾಸಕ ತಾವು ಆ ಒಂದು ಸಮಸ್ಯೆಯನ್ನು ಕೂಲಂಕುಷವಾಗಿ ಗಾಂಭೀರ್ಯತೆಯಿಂದ ನಿಧಾನವಾಗಿ ಆಲಿಸುವುದನ್ನು ಬಿಟ್ಟು ನಿಮ್ಮ ಮೇಲೆ ಯಾಕೆ ಅಷ್ಟು ಕೋಪ ಬರ್ತಾಯಿದೆ ನಿಮಗೆ ಯಾಕಂತೂ ನಮಗೂ ಗೊತ್ತಾಗ್ತಾ ಇಲ್ಲ ಆದರೆ ಅವರು ಒಬ್ಬ ಪ್ರಿನ್ಸಿಪಾಲು ಅವರು ಕಷ್ಟಪಟ್ಟು ಓದಿ ಸಿಇಟಿ ಬರೆದು ಆ ಸ್ಥಾನಕ್ಕೆ ಬಂದಿದ್ದಾರೆ ಇಲ್ಲ ಸಚಿವರಿಗೆ ಅವರೇನು ಮನವರಿಕೆ ಮಾಡಿದ್ರೆ ಸಮಸ್ಯೆ ಬಗ್ಗೆ ನೀವು ಏನಪ್ಪ ನಾನು ಸಮಸ್ಯೆಗೆ ಸ್ಪಂದಿಸಿಲ್ಲ ಯಾಕೆ ನೀವು ಈ ಥರ ಅದು ಕೇಳಿ ಅಷ್ಟು ಜನರ ಮುಂದುವಡೆ ನೀವು ಕೈ ಬೆರಳು ತೋರಿಸ್ಕೊಂಡು ಕಿತ್ತೋಗ್ತೀನಿ ನಿಮ್ಮನ್ನು ಕಿತ್ತಾಕ್ತೀನಿ ಕಿತ್ತಾಕ್ತೀ ಏನು ಕಿತ್ತೋಗ್ತದೆ ಏನು ಕಿತ್ತೋಗ್ತದೆ ಅದ್ರ ಭಾಷೆ ಏನು ಇಲ್ಲ ಪರ್ಕೆಯಲ್ಲಿ ಕಿತ್ತಾಗ್ತೀರಾ ಇಲ್ಲ ಇನ್ನೊಂದು ಇದರಲ್ಲಿ ಕಿತ್ತಾಕ್ತೀರಾ ಅದು ಊಹೆ ಯಾಕಂದರೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ ನಾವು ನಿಮ್ಮ ಮೇಲೆ ಅಪಾರವಾದ ಗೌರವ ಇಟ್ಕೊಂಡಿದ್ದೀರಾ ಯಾಕಂದರೆ ಜನರ ಸಮಸ್ಯೆಗೆ ನೀವು ಸ್ಪಂದಿಸ್ತಾ ಇದ್ದೀರಾ ಆ ಜನರ ಸ್ವನಕ್ಕೆ ಸ್ಪಂದಿಸಿದಾಗ ನೀವು ಸಾರ್ವಜನಿಕವಾಗಿ ಮಾತನಾಡುವಾಗ ಒಬ್ಬ ಸರ್ಕಾರಿ ಅಧಿಕಾರಿಯನ್ನಿರ್ಬೋದು ಒಬ್ಬ ಮತ ಹಾಕಿದಂಥ ಕ ಕಟ್ಟಕಡೆಯ ಪ್ರಜೆ ಏನಿರ್ಬೋದು ಒಂದು ಸಂಘಟನೆ ಇರ್ಬೋದು ಯಾವುದೇ ಒಂದು ವಿಚಾರವಾಗಿ ಮಾತನಾಡುವಾಗ ತಾಳ್ಮೆ ಅನ್ನೋದು ಭಾರಿ ಮುಖ್ಯ ಆಗ್ತದೆ ಯಾಕಂದರೆ ನಿಮ್ಮ ಸಂವಿಧಾನದ ಅಡಿಯಲ್ಲಿ ಗೆದ್ದಿದ್ದೀರಾ ಅಧಿಕಾರ ಶಾಶ್ವತವಲ್ಲ ನೀವು ಐದು ವರ್ಷ ಜನಸೇವಕರಾಗಿ ಏನು ಕೆಲಸ ಮಾಡ್ತೀರೋ ಆ ಜನರ ಮಧ್ಯೆ ಆ ಜನರ ಸಮಸ್ಯೆಗಳನ್ನು ನೀವು ಬಗೆಹರಿಸುವಂತಹ ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಕೊತ್ತೂರು ಮಂಜಣ್ಣನವರೇ ದಯವಿಟ್ಟು ಕೋಪವನ್ನು ಕಡಿಮೆ ಮಾಡಿಕೊಳ್ಳಿ ಒಂದು ಸರ್ಕಾರಿ ಅಧಿಕಾರಿ ಇರ್ಬೋದು ಯಾವುದೇ ನಾವು ಮಾತನಾಡುವಾಗ ತಾವು ಒಂದು ಕೂಲಂಕುಷವಾಗಿ ಕೋಪವನ್ನು ಸ್ಥಗಿತಗೊಳಿಸಿಕೊಂಡು ಪ್ರೀತಿ ವಿಶ್ವಾಸದಿಂದ ಅದನ್ನು ಪರಿಣನೆಗೆ ತಗೊಂಡು ಸಮಸ್ಯೆಯನ್ನು ಬಗೆಹರಿಸ್ರಿ ಇನ್ನೂ ನಿಮಗೆ ಚಿಕ್ಕ ಏಜೆರಿಂದ ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳಿಬೇಕು ಬೆಳೀಬೇಕು ಮುಂದಿನ ದಿನಗಳಲ್ಲಿ ನೀವು ಸಚಿವರಾಗಬೇಕು ಆ ಈ ಜಿಲ್ಲೆಯ ಜನರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ನೀವು ಸ್ಪಂದಿಸಬೇಕು ಯಾಕಂದರೆ ಸರ್ಕಾರದ ಮಟ್ಟದಲ್ಲಿ ನಿಮಗೆ ಗೌರವ ಇದೆ ಮಾನ್ಯ ಮುಖ್ಯಮಂತ್ರಿಗಳ ಬಲಿಯೂ ನಿಮಗೆ ಗೌರವ ಇದೆ ಅದರಲ್ಲಿ ಸಮಸ್ಯೆ ಇರ್ತದೆ ಈಗ ವುಮೆನ್ಸ್ ಕಾಲೇಜಿಗೆ ನೀವೇ ಹೇಳಿದ್ರೆ ನಾನೇ ಸ್ವಂತ ಬೋರ್ವೆಲ್ ಹಾಕ್ಸ್ಕೊಟ್ಟಿದ್ದೀನಿ ಮೋಟ್ರ್ ಪಂಪ್ ಹಾಕ್ಕೊಟ್ಟಿದ್ದೀನಿ ಹೌದು ನೀವು ಹಾಕ್ಕೊಟ್ಟಿಲ್ಲ ಸಮಾಜ ಸೇವಕರಂತ ಹೇಳಿ ಗುರ್ಸ್ಕೊಂಡಿದ್ರೆ ಹಾಕ್ಕೊಡಿಲ್ಲ ಅಂತ ಹೇಳ್ತಾ ಇಲ್ಲ ಇಲ್ಲ ನಿಮ್ಮ ಕೈಯಿಂದ ಆಗಿಲ್ಲ ಅಂತ ಹೇಳಿದ್ರೆ ಸರ್ಕಾರದ ವತಿಯಿಂದ ಅನುದಾನ ಬಿಡುಗಡೆ ಮಾಡಿಸಿ ಹಾಕಿ ಯಾಕಂದರೆ ಸರ್ಕಾರಿ ಕಾರ್ಯಕ್ರಮ ಸರ್ಕಾರಿ ಅನುದಾನಗಳನ್ನು ತಂದು ಅಭಿವೃದ್ಧಿ ಮಾಡಬಹುದು ಜವಾಬ್ದಾರಿ ನಿಮ್ಮದಿದೆ ದಯವಿಟ್ಟು ನಿಮ್ಮ ಒಂದು ಶಾಸಕ ಸ್ಥಾನಕ್ಕೆ ಘನತೆಗೆ ಧಕ್ಕೆ ಬರದ ರೀತಿಯಲ್ಲಿ ನೀವು ನಡೆದುಕೊಳ್ಬೇಕು ಕೊತ್ತೂರು ಮಂಜಣ್ಣರೇ ಯಾವುದೇ ಒಂದು ಅಧಿಕಾರಿಯನ್ನಾಗಲಿ ಯಾರನ್ನೇ ಆಗಲಿ ಒಂದು ಮಾತನಾಡುವಾಗ ತಮ್ಮ ವಿನಯ ವಿನೂತನ ಮತ್ತು ಗುಣ ಅದನ್ನು ಅಳವಡಿಸಿಕೊಂಡು ಮಾತಾಡಬೇಕಂತೇಳಿ ನಮ್ಮ ಕೊತ್ತೂರು ಮಂಜಣ್ಣರವ್ರಿಗೆ ರೈತ ಸಂಘದಿಂದ ಮನವಿಯನ್ನು ಮಾಡ್ತಾ